ಒಂದು ಗಂಟೆ ಮೀಟಿಂಗ್ ಮಾಡಿದ್ವಿ. ಅಲ್ಲಿ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಈಗ ನಮೂನೆ ಐವತ್ತು ಐವತ್ತ್ಮೂರಲ್ಲಿರ್ತಕ್ಕಂಥ ಎಲ್ಲ ಅಪ್ಲಿಕೇಶನ್ಸು ಸುಮಾರು ನೂರ ನಲವತ್ತೆಂಟೇನೋ ಅಪ್ಲಿಕೇಶನ್ಸ್ ಇದ್ದಾವೆ. ಆ ಎಲ್ಲವೂ ಮೂವತ್ತೇಳು ಫೈಲ್ ಇದ್ದಾವೆ. ಅವೆಲ್ಲವೂ ಕೂಡ ಇನ್ನು ನೆಕ್ಸ್ಟು ಇನ್ನು ಹದಿನೈದು ದಿವಸದಲ್ಲಿ ಅದನ್ನು ಕ್ಲಿಯರ್ ಮಾಡೋದು ಅಂತ ಮಾತಾಡಿದ್ದೀವಿ. ಅದಾದಮೇಲೆ ನಮೂನೆ ಐವ ಐವತ್ತೇಳು ಐವತ್ತೇಳರಲ್ಲಿರೋ ಅರ್ಜಿನ ನಿಮ್ಮ ಸರ್ಕಲ್ ವೈಸು, ಸರ್ಕಲ್ ಹತ್ತು ಸರ್ಕಲ್ ಇದೆ ನಮ್ಮ ಬುಕ್ಕಾಪಟ್ಟಣದಲ್ಲಿ, ಹತ್ತು ರೆವಿನ್ಯೂ ಸರ್ಕಲ್ಗಳಿದೆ. ಅಷ್ಟು ಸರ್ಕಲಲ್ಲಿ ಒಂದೊಂದು ಟಾರ್ಗೆಟ್ ಕೊಡ್ತೀವಿ. ಹದಿನೈದು ದಿವ್ಸಕ್ಕೆ ಒಂದ್ಸಲ ಮೀಟಿಂಗು ಎರಡೂವರೆಗೆ. ಪ್ರ ನಾವು ಹೆಂಗೆ ಇಲ್ಲಿಗೆ ನಾಲ್ಕು ಗಂಟೆಗೆ ಬರ್ತೀವೋ ಅಲ್ಲಿ ಎರಡೂವರೆಗೆ ಕೂತ್ಕೊಂಡು ಮ ನಾಲ್ಕು ಗಂಟೆವರೆಗೂ ಅಲ್ಲಿ ಮೀಟಿಂಗ್ ಮುಗಿಸ್ಕೊಂಡು ಅಲ್ಲೇ ಕಂಟಿನ್ಯೂ ಮಾಡೋಂಗೆ ಮಾಡೋಣ. ಆಫೀಸು ಅಲ್ಲಿಗೆ ಶಿಫ್ಟ್ ಮಾಡೋಣ. ಎಲ್ಲ ಅಧಿಕಾರಿಗಳ್ನು ಅಲ್ಲೇ ತಾಲೂಕು ಆಫೀಸಲ್ಲೇ ವಿಶಾಲವಾಗಿದೆ, ಅಲ್ಲೇ ಕೂತ್ಕೊಳ್ಳೋಂಗೆ ಪ್ಲ್ಯಾನ್ ಮಾಡೋಕ್ಕೆ ಇವತ್ತು ತಹಸೀಲ್ದಾರರು ಹೇಳಿದ್ರು. ಹಾಗಾಗಿ ಪ ಪ್ರತಿ ಸರ್ಕಲ್ಗೂ ಸರ್ವೆ ನಂಬರ್ ವೈಸು ಅವರೆಲ್ಲ ಸರ್ವೆ ನಂಬರು ಒಂದೊಂದು ಅಲೊಕೇಶನ್ಸ್ ಕೊಟ್ಟು ಅವ್ನು ಫಿಫ್ಟೀನ್ ಡೇಸ್ಗೆ ಒಂದು ಸತಿ ಕೊಡೋದು, ಒಂದೂವರೆ ತಿಂಗ್ಳಿಗೆ ಮತ್ತೆ ಸೆಕೆಂಡ್ ಮೀಟಿಂಗ್ ಮಾಡಿ ಅದನ್ನು ಅದು ಇದನ್ನು ಮಾ ಏನು ಕ್ಲೋಸ್ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ರೊಟೇಷನ್ ಸಿಸ್ಟಮಲ್ಲಿ ಮಾಡಿಕೊಂಡು ಇನ್ನು ಸಮಸ್ಯೆನೇ ಬರ್ಕೂಡ್ದು ಬಗರ್ಹುಕುಂದು ಆ ಥರ ಒಂದು ಪ್ಲ್ಯಾನ್ನ ಇವತ್ತು ರೂಪುರೇಷೆಗಳನ್ನ ತಯಾರು ಮಾಡಿ ಮುಂದಿನ ಹದಿನೈದನೇ ತಾರೀಕು ಇವ ಫಸ್ಟು ಕೆಲವು ಫೈಲ್ನ ಕ್ಲಿಯರ್ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ವಿ ತಮ್ಮ ಗಮನಕ್ಕೆ. ಹ್ಞೂ ಸರ್, ಐವತ್ತು ಐವತ್ತೊಂದು ಅಂದ್ರೆ ಅದನ್ನೇ ಹೇಳಿದ್ದು ನಾವು ನಿಮಗೆ.
ಆಂದೋಲನ ಕೇಳಿದಾರೆ ಸರ್.
ಬೇಡ, ನಮ್ಮ ಬುಕ್ಕಾಪಟ್ಟಣದಲ್ಲೇ ಮಾಡಿ ಸರ್. ಒಂದು ದಿವಸ
ಬುಕ್ಕಪಟ್ಟಣದಾಗ ಮಾಡ್ತಾರೆ ಸರ್, ಇದು ಫಾರೆಸ್ಟ್ ಲ್ಯಾಂಡ್ ಅಂತ.
ಫಾರೆಸ್ಟ್ ಲ್ಯಾಂಡ್ ಆದರೆ ಬೇಡ.
ಫಾರೆಸ್ಟ್ ಇದ್ರೆ ತಗೊಂಬರ್ರಿ, ಅದೇನಿದ್ರು ಅವರು.
ಅಲ್ಲ, ಸುಮಾರು ನೀವೇ ಕೊಟ್ಟಿರೋದು ಸರ್.
ಹೋದ ವರ್ಷ ಒಂದು ಎಪ್ಪತ್ತು ಲಕ್ಷ ಇದಾಗಿದೆ ಸರ್, ಮುಂದುವರೆದ ಕಾಮಗಾರಿ ಸರ್.
ಈಗ ಒಂದು ಐದಾರು ತಿಂಗಳು ಕೊಟ್ಟಿರೋದು ಅಷ್ಟೇ ಸರ್. ನೀವೇ ಕೊಟ್ಟಿರೋದು ಸರ್ ಪ್ರಕಾಶ್ ಇದ್ದಾಗ.
ಮುಂಚೆ
ಯಾವಾಗ ಕೊಟ್ಟಿರೋದು?
ಅವನ್ನೇ ಸ್ಪಿಲವರಿಗೆ ಸೇರಿ ಇವಾಗ ಬರ್ತಾ
ಸೇರಿದೆ.
ಯಾಕೆ ಹಾಂ ಸೇರಿದೆ ಒಂದು ಬಿಡು.
ಬಿಲ್ ಆಗಿ.
ಸರಿ ಕೂತಿರಿ, ಒಂದೆರಡು ನಿಮಿಷ ಕರೆಸ್ತೀನಿ.
ಆಮೇಲೆ ಇನ್ನೂ ಒಂದು
ಇವ್ರನ್ನೇ ಹಾಕು, ಇವನೇ ಇವ್ರು ಹುಲಿಗಳೇ ಅವರೇ. ನೀನು ಅಲ್ಲಿರೋ ಜಾಗ ಅದು ಹಂಗೆ ಇರ್ಬೇಕು.
ದುರಸ್ತ ಆಗ್ಬೇಕು ಸರ್, ನಮಗೆ ಸೈಟ್ ಅಂತ ಕೊಡ್ಬೇಕು.
ಹ್ಞೂ ನಮ್ದೊಂದು ದುರಸ್ತು ಮಾಡಿಸಿ ತಾಯಿ, ಅದನ್ನು ಹಾಕಿ ಮಾಡಿಸಿ.
ಏಳು
ಅಂಗಡಿಲಿ ಅಂತ ಕೊಟ್ಟವ್ರೆ ಮಿನಿಸ್ಟ್ರು. ಯಾಕೆ ಅಂದರೆ ಟಾರ್ಗೆಟ್ ಕೊಟ್ಬಿಟ್ಟವ್ರು ಅಂಗಡಿಗೆ ಇಷ್ಟಿಷ್ಟು ಸೇಲ್ ಆಗಬೇಕು ಅಂತ ಸರ್ಕಾರದವ್ರು, ಅವ್ರಿಗೆ ರೆವಿನ್ಯೂ ಬೇಕು.
ಒಪ್ಕೊಂತೀವಿ ಸರ್, ನಾವ್ ಏನ್ ಕೇಳ್ತೀವಿ?
ಅಲ್ಲ ಹೇಳು, ಇರೋದು ಹೇಳ್ತೀನಿ.
ಅಲ್ಲಲ್ಲ,
ಹಂಗಾಗಿ ಎಲ್ಲಿದೆಯಪ್ಪ ಅದು ತೋರಿಸ್ತೀಯಪ್ಪ.
ಈಗ ಸ ಈಗ ಸದ್ಯಕ್ಕೆ
ಹಂಗಾಗಿ ಅವರು ಅಲ್ಲಿ ಈಗ ಸಿಟಿಗಳಲ್ಲಿ ಅಷ್ಟೊಂದು ಮಾರಾಟ ಆಗಲ್ಲ, ಹಳ್ಳಿಗಳಿಗೆ ಅಂಗಡಿಗಳಿಗೆ ತಗೊಂಡು ಪೆಟ್ಟಿಗೆ ಅಂಗಡಿಗಳಲ್ಲಿ ಕೊಡ್ತಾವ್ರೆ. ಅದೇ ಆಗ್ತಾ ಇರೋದು.
ಈಗ ಸದ್ಯಕ್ಕೆ ಈಗ ಹೋದ್ ಸರಿ ಹಬ್ಬ ಮಾಡಿ.
ಏರಿಯಾದಲ್ಲಿ ಕೂತಿದ್ದೀವಿ, ಶಾಖದೊಡೆಯಿಂದ ಎಲ್ಲರೂ ಬಂದವ್ರೆ.
ಎಸ್ ಸರ್, ಅದು ಅಟೆಂಡ್ ಮಾ ಹಾಂ ಸರ್.
ಅಲ್ಲಿ ಅಲ್ಲಿ ನಾವು ನೆಮ್ಮದಿಯಾಗಿ ಬದುಕಕ್ಕಾಗ್ತಿಲ್ಲ ಅಂತ ಎಲ್ಲ ಹೆಣ್ಮಕ್ಳು ಎಲ್ಲ ಕೂ ಅವಾಗ ರೈಡ್ ಮಾಡಿಸಿ ಒಂದು ಮೂರು ತಿಂಗಳು ನಿಲ್ಸಿದ್ರಿ.
ಹಾಂ, ಅದೇ ಅವಾಗೆಲ್ಲ ಹೇಳಿದ್ರಲ್ಲ, ಅವಾಗೆಲ್ಲ ರೈಡ್ ಮಾಡಿ ಕೇಸ್ ತಿರ್ಗಾ ಮಾಡ್ತೀನಿ ಸರ್ ಅದು.
ಈಗ ಒಂದು ದಯಮಾಡಿ ಅದೊಂದು ಚೂರು ನೀವು ಜವಾಬ್ದಾರಿ ತೊಗೊಂಡು ಮಾಡಿಬಿಡಿ ಸರ್ ಅದು.
ಇಲ್ಲ ಸರ್, ಮಾಡ್ಬಿಟ್ಟು ತಮಗೆ ಕಾಲ್ ಮಾಡ್ತೀನಿ ಸರ್, ಅದು raid ಮಾಡ್ಬಿಟ್ಟು.
Please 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 please. Okay okay.
Okay okay sir, ಆಯ್ತು, ನಮಸ್ತೆ.
ತಗೊಂಡೋಗಿ
ಕೂತಿರಿ ನಿಮಿಷ, ಪಿ ಡಿ ಒಗಳ ಜೊತೆ ಮಾತಾಡ್ತೀವಿ ಇಲ್ಲಿ ಒಂದು ಸ್ವಲ್ಪ.
ಸರಿ ಸರ್. ಹೋದ್ರೆ ಒಯ್ದಾಡ್ಬೇಕಾಗುತ್ತೆ.
ಈಗ ಸರ್, ಅವ್ರಿಗೆ ದಾರಿ ಒನ್ ಟು ಫೈವ್ ಆಗ
ಅದೊಂದು ಅಲ್ಲಿವರೆಗೂ ಒನ್ ಟು ಫೈವ್ ಆಗತ್ತೆ, ಕೊಡ್ಲೇಬೇಡಿ ಸರ್.
ಚೇಂಜ್ ಆಫ್ ಲ್ಯಾಂಡ್.
ಈಗ ಒನ್ ಟು ಫೈವ್ ಆಗ್ದಲೇ ಬೇರೆ ಒಬ್ರು ಇಲ್ಲ ಸರ್ ಅಲ್ಲಿ.
ಮಂಜೂರಾತಿ ನಕಾಶೆ ಒಬ್ರು ಇಲ್ಲ ಸರ್ ಅಲ್ಲಿ.
ತಿರ್ಗಿ ಮತ್ತೆ ಅವ್ರಿಗೆ ದಾರಿ ಸಂಕಲ್ಪ ಇಲ್ಲ, ಖರಾಬ್ ತೆಗ್ದಿಲ್ಲ, ಏನು ತೆಗ್ದಿಲ್ಲ. ಆ ತೆಗೆದು
ವೆರಿಫಿಕೇಶನ್ಗೆ ಡೌನ್ಲೋಡ್ ಆಗ್ತಾ ಇದೆ ಸರ್. ಟೂ ತ್ರೀ ಡೇಸ್ ಅಲ್ಲಿ ಎಲ್ಲ ಮೀಟಿಂಗ್ ಕಂಡಕ್ಟ್ ಮಾಡಿ ಮಾಡ್ತಾರೆ ಸರ್. ವೆರಿಫಿಕೇಶನ್ ತಾವೆಲ್ಲ ಮೆಂಬರ್ಸ್ ಇದ್ದೀರಿ ಸರ್.
ಪ್ರತಿ ಶುಕ್ರವಾರ ಒಂದೊಂದು ಹೋಬ್ಳಿಲಿ ಒಂದೊಂದು ಪಂಚಾಯತಿ. ಅಧ್ಯಕ್ಷರೇ, ನಿಮ್ಮ ಪಂಚಾಯತಿ ಫಸ್ಟ್. ಪಂಚಾಯತಿಲಿ ಏನೇನು ಸಮಸ್ಯೆ ಇದೆ ಎಲ್ಲ ಇಲಾಖೆ ಅಧಿಕಾರಿಗಳು ಬರ್ತೀವಿ, ತಾಲೂಕ್ ಲೆವೆಲ್ ಅಧಿಕಾರಿಗಳು, ಅಲ್ಲಿ ಲೋಕಲ್ನವರು ಎಲ್ಲ ಇರ್ತಾರೆ, ಪಿ ಡಿ ಒಗಳು, ಆರ್ ಐಗಳು. ಏನು ಸಮಸ್ಯೆ ಇದ್ರು ಅಲ್ಲೇ ಬಗೆಹರಿಸಿ ಬರೋದು ಈಚೆ. ಹಾಂ, ಈಗ ಒಂದೊಂದು ಹೋಬ್ಳಿಗೆ ಎರಡೆರಡು ತಿಂಗಳಿಗೆ ಒಂದೊಂದು ಹೋಬ್ಳಿಗೆ ಒಂದು ರೌಂಡ್ ಬರ್ತೀವಿ. ಎಂಟು ಭಾಗ ಮಾಡ್ಕೊಂಡಿದ್ದೀವಿ. ವಾ ತಿಂಗಳಿಗೆ ನಾಲ್ಕು ಪ ಹೋಬ್ಳಿಗೆ ಹೋಗ್ಬೋದು, ನಾಲ್ಕು ಪಂಚಾಯತಿ. ಎರಡು ತಿಂಗಳಿಗೆ ಒಂದು ರೊಟೇಷನ್ ಬರುತ್ತೆ ನಿಮಗೆ. ಮತ್ತೆ ಎರಡು ತಿಂಗಳಾದ್ಮೇಲೆ ಇನ್ನೊಂದು ಪಂಚಾಯತಿಗೆ ಹೋಗ್ತೀವಿ. ಫಸ್ಟು ಹೋಬ್ಳಿ ಹೆಡ್ ಕ್ವಾರ್ಟರ್ಸಲ್ಲಿರೋ ಪಂಚಾಯತಿಗಳು ಫಸ್ಟ್ ಮುಗಿಸೋದು, ಫಸ್ಟ್ ಫಸ್ಟ್ ರೌಂಡಲ್ಲಿ ಎರಡು ತಿಂಗಳಲ್ಲಿ ಎಲ್ಲರೂ ಹೋಗೋಣ ಸರ್. ಅಲ್ಲೇನೇನು ಸಮಸ್ಯೆ ಇರುತ್ತೆ, ಯಾವ್ಯಾವ ಇಲಾಖೆದು ಅಲ್ಲೇ ಕೂತ್ಕೊಳ್ಳೋಣ. ಈಗ ಇ ಒ ಹೋಗ್ತಾ ಇದ್ದಾರೆ ಅಂದ್ರೆ ಆಟೋಮೆಟಿಕ್ಕಾಗಿ ನಲ್ಲಿ ನೀರು ಬರುತ್ತೆ, ಲೈಟ್ ಮೇಲೆ ಹತ್ರ ಲೈಟ್ ಕಾಣಿಸ್ತವೆ, ಚರಂಡಿ ಕ್ಲೀನಾಗಿರ್ತವೆ. ಅದನ್ನ ಆ ಥರ ಮಾಡೋಣ. ಫಸ್ಟು ನಿಮ್ಮಿಂದನೇ ಸ್ಟಾರ್ಟ್ ಮಾಡೋಣ ಸರ್. ಎಲ್ಲ ಎಲ್ಲೂ ಮಾಡಿರಲ್ಲ, ನಾವೇ ಫಸ್ಟ್ ಮಾಡೋಣ ಅಣ್ಣ. ನೆನ್ ಬೋತೆ ಇವನು ವಯಸ್ಸಾದವ್ರಿಗೆಲ್ಲ ಮದುವೆ ಮಾಡಿಸ್ತಾ ಕೂತವನಲ್ಲಿ
ಅದು ಇರ್ಬೇಕಣ್ಣ ಬರೀ.
ಸಿಗ್ತಿಲ್ಲ, ಎಲ್ಲ ಹುಬ್ಳಿ ಧಾರವಾಡದ ಕಡೆಗೆ ಹೋಗ್ತಾವ್ರೆ. ಕೊಟ್ರಾ? ಎಷ್ಟು ಜನ ಇದ್ದೀರಾ? ಕೊಡ್ತೀನಿ. ಲೋ ಪನ್ನಾಗಿ ಏಳು ಜನ ಇದ್ರಂತೆ. ವಿ ಆರ್ ಡಬ್ಲ್ಯೂಗಳ ಹೊಸ ಬೈಕ್ ಕೊಡಿಸ್ತೀನಿ ಸರ್ ಅವ್ರಿಗೆ. ಹೋಬ್ಳಿ ಪಂಚಾಯತ್ ವೈಸ್ ಇರ್ತಾರೆ, ಏಳು ಪಂಚಾಯತ್, ಎಲ್ಲ ಸ್ಕೂಲ್ಸು ಇದೆ, ಪ್ರೈಮರಿ ಹೈಸ್ಕೂಲು ಎಲ್ಲ. ಹಂಗಾಗಲ್ಲ, ಆಗ್ಲೇಬೇಕು ಸರ್. ಇಲ್ಲಿ ನಿಮಗೆ ಇದು ಆರ್ ಒ ಪ್ಲ್ಯಾಂಟ್ಸ್ ಬೇಕು. ಯಾವ ಊರಲ್ಲಾರು ಆಗ್ಬೋದು, ಜಾಗ ಎಲ್ಲಿದೆ, ಜಾಗ ಒಂದು ಸ್ವಲ್ಪ ಜಾಗ ಇದ್ದರೆ ಸಾಕು, ಅಲ್ಲಿ ಆರ್ ಒ ಪ್ಲ್ಯಾಂಟ್ಸ್ ಹಾಕಲಿಕ್ಕೆ. ಅಲ್ಲಿಗೊಂದು ನೀವು ಪೈಪ್ಲೈನ್ ಮುಖಾಂತರ ನೀರು ಕೊಡುವಂಥ ಕೆಲಸ ಆಗಬೇಕು. ಅದೊಂದು ಎಲ್ಲ ಊರಲ್ಲೂ ನಿಮ್ಗೆ ಎಲ್ಲಿ ಇಲ್ಲಾಂದರೆ ಒಂದು ದೇವಸ್ಥಾನದ ಹತ್ರ ಬೇಕೋ, ಇಲ್ಲ ಸ್ಕೂಲ್ಗಳ ಹತ್ರ ಬೇಕೋ. ಸ್ಕೂಲುಗಳಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಬೇಕು, ಇನ್ನೂರೈವತ್ತು ಮೇಲ್ಪಟ್ಟಿದ್ದಂಥ ಸ್ಟ್ರೆಂತ್ ಸ್ಕೂಲುಗಳು ಪ್ರೊ ಮಾಡ್ಬೋದು ಅದೊಂದು. ಮತ್ತು ಶೌಚಾಲಯಗಳು, ಶೌಚಾಲಯಗಳು ಯಾವ್ಯಾವ ಊರಿಗೆ ಬೇಕು, ನೀವು ಜಾಗ ಇದ್ದರೆ ಜಾಗ ನೀವು ಪ್ರೊವೈಡ್ ಮಾಡ್ತಾ ಸಾಮೂಹಿಕ ಶೌಚಾಲಯ ಆ ಥರದ್ದು ಒಂದು ಮಾಡಿಕೊಟ್ರೆ, ಬಸ್ ಸ್ಟ್ಯಾಂಡ್ಗೆ ಮಾಡಿ, ಎಲ್ಲರೂ ಮಾಡಿ. ನಿಮಗೆ ಎಲ್ಲಿ ಸಾರ್ವಜನಿಕರಿಗೆ ಬೇಕು ಅಂಥ ಕಡೆ. ಮತ್ತು ಅದನ್ನು ನೀವು ಮೇಂಟೈನ್ ಮಾಡೋಕ್ಕೆ ನೀವು ಮಾಡಬೇಕು. ಆಮೇಲೆ ದಯಮಾಡಿ ಅದನ್ನು ಇದು ಬೇರೆ ಒಂದು ಸಿ ಎಸ್ ಆರ್ ಫಂಡಲ್ಲಿ ಎಲ್ಲೋ ಪ್ರೊವೈಡ್ ಮಾಡಿಸ್ಕೊತಿದ್ದೀನಿ. ಅದರಿಂದ ದಯಮಾಡಿ ನೀವು ಇದನ್ನು ಪಟ್ಟಿ ಮಾಡಿ immediate B E O B O E O ಸಾಹೇಬ್ರ ಕೈಲಿ ಕೊಟ್ಟರಾಯ್ತು. ಯಾವಾಗ ಕೊಡ್ತೀರಾ ನೀವು ಮಾತಾಡ್ಕೊಂಡು ಕೊಡಿ ಎಲ್ಲ. ಏಳು ಇಲ್ಲ, ಹಳ್ಳಿ ಅಂದರೆ ಬೇಕಾಗುತ್ತೆ. ಇನ್ನೂರೈವತ್ತಕ್ಕಿಂತ ಪಾಪ್ಯುಲೇಷನ್ ಜಾಸ್ತಿ ಇರಬೇಕು. ಆಮೇಲೆ ಏನಾಗುತ್ತೆ, ನೀವು ಯಾವುದೋ ಒಂದು ಸರ್ಕಲ್ಲು ಅಲ್ಲಿ ಜನಸಂದಣಿ ಎಲ್ಲರೂ ಬಂದು ಮೂರು ಸಣ್ಣ ಸಣ್ಣ ಆಮ್ಲೆಟ್ ವಿಲೇಜಸ್ ಬಂದು ಅಲ್ಲಿ ಸೇರ್ತವೆ ಅಂಥ ಪಾಯಿಂಟ್ಸ್ನು ಇಟ್ಕೊಳ್ಳಿ. ಆ ಥರ ಪ್ರೊವೈಡ್ ಮಾಡ್ಕೊಳ್ಳಿ. ಏನು ಹ್ಞೂ ದಯಮಾಡಿ.
ಇದೆ ಸರ್, ಇನ್ಸ್ಪೆಕ್ಟರ್ ಇದ್ದಾರೆ ಸರ್.
ಅದು ಯಾರೋ ಆಕ್ಸಿಡೆಂಟ್ ಆಗಿದೆ ಅಂದ್ರೆ ಮೊನ್ನೆ.
ಇಲ್ಲ ಸರ್, ಬಂದ್ರು ಸರ್ ಅವರು.
ಹಾಂ,
ಅದಕ್ಕಿಂತ ಮುಂಚೆ ಬೇರೆಯವ್ರನ್ನ ಹಾಕಿದ್ದೆ ಸರ್, ಟಿಪ್ಪು ಸುಲ್ತಾನ್ ಅಂತ ಹೇಳಿ.
ಆ ದೊಡ್ಡೂರು ಅಲ್ಲಿ ಎಲ್ಲ ಕಡೆಯಿಂದ ಬರ್ತಾ ಇರ್ತಾರೆ ಅವ್ರಿಗೆ. ಹ್ಞೂ
ಬರ್ಲಿಲ್ಲ ಸರ್ ಮೊನ್ನೆ. ಬರಲ್ಲ ಸಮಸ್ಯೆ.
ಕೆಲವು ಬ ಇದ್ರೆ ಯಾರೋ ನಮ್ಮ ಶ್ರೀರಾಮಣ್ಣ ಅವ್ರ ಮಿಸಸ್ ಬಂದು ಹೇಳೋಗಿದ್ರು. ಹಾಂ, ಅದೆಲ್ಲ ಕ್ಲೀನ್ ಮಾಡಿಸಿ ರೆಡಿ ಮಾಡಿಸಿದ್ದಾರೆ. ಹಾಂ, ಅಧ್ಯಕ್ಷ ಎಲ್ಲ ರೆಡಿ ಮಾಡಿಸ್ಯಾರೆ. ಅದು ಕಾರ್ಡ್ ಇದೆಯಂತೆ, ಕಾಯಿನ್ ಹಾಕೋ ಸಿಸ್ಟಮ್ ಮಾಡ್ಬೇಕು. ಇಲ್ಲ ಆಗೈತೆ ನೋಡು, ನೀನು ಹೋಗಿಲ್ಲ ಅಲ್ಲಿ ನೀರು ಹಿಡಿಯೋತಕ್ಕೆ. ಯಾರನ್ನಾರು ಆಲ್ಟರ್ನೇಟ್ ಹಾಕಿ ಒಂದು ಡೆಪ್ಟೇಷನ್ ಅಂತ ಅದನ್ನೇ ಡಿ ಎ ಡಿ ಅವ್ರಿಗೆ ಹೇಳ್ತಾ ಇದ್ದೆ ಸರ್. ಹೌದಾ? ಅಯ್ಯ ಸರ್, ಹೊರಟ್ರ ಸರ್? ಮೂರು ದಿವಸ ಇನ್ನೊಂದು ಹಾಸ್ಪಿಟ್ಲು, ನಿಮಗೆ ಆರು ದಿವಸನೂ ಇರಂಗೆ ಮಾಡ್ತಾರಂತೆ ಡಿ ಡಿ ಅವರು. ಎರಡು ಹಾಸ್ಪಿಟ್ಲಿಂದ ಮೂರು ದಿವಸ ಅವ್ರು ಆಲ್ಟರ್ನೇಟ್ ಆಲ್ಟರ್ನೇಟ್ ಹಂಗೆ ಬಂದರೆ ಫುಲ್ ಆಯ್ತಲ್ಲ, ಇನ್ನೇನು ಹಂಗೆ ಬಂದ್ರೆ ಸಾಕೇನು ಬೇಡ, ನೀನೇನೋ ಎಲ್ಲೋ ಕುಡಿದ್ಯಾ?
ಮೊನ್ನೆ ಸರ್ ಬಂದಾಗ ಹೇಳಿದ್ಕೆ ನಾವೆಲ್ಲ ಹೋಗಿ
ಹೌದು, ಲಾಸ್ಟ್ ಹೋದ ವಾರ ಬಂದು ಹೇಳಿದ್ಕೆ ಇದು ಪರಿಹಾರ ಮಾಡ್ಯಾರ ನೋಡು. ಒಂದು ಧನ್ಯವಾದ ಹೇಳು ಪಿ ಡಿ ಒಗೆ.
ನಿಮ್ಮೂರಿಂದು ಸಮಸ್ಯೆ ಸಾಲ್ವ್ ಆಗಿದೆ.
ಕಿವಿಗೆ ಬಂದು ಹೇಳು. ಇವು ಸಾರ್ವಜನಿಕವಾದವು ಲಿಖಿತವಾಗೇ ಇರ್ಬೇಕು.